ಮತ್ತೊಂದು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟ Vijaya Raghavendra ಕುಟುಂಬದವರೆಲ್ಲ. ಈಗ ಕೆಲವು ಯಾವುದೋ ಒಂದು ಇವೆಂಟ್ಗೆ ಹೋಗಿರ್ತೀನಿ, ಯಾವುದೋ ಒಂದು ಫೋಟೋ ಇರುತ್ತೆ, ಅದರಲ್ಲಿ ಒಂದು ಕಮೆಂಟಲ್ಲಿ, ಸರ್ ನೀವು ಯಾಕೆ ಇನ್ನೊಂದು ಮದುವೆ ಆಗಬಾರ್ದು, ಇನ್ನೊಂದು ವ್ಯಕ್ತಿನ ಇನ್ನೊಂದು ಮನಸ್ಸನ್ನ ನನ್ನ ಬದುಕಿಗೆ ಬರ್ಮಾಡ್ಕೊಳ್ಳೋಂಥ ಕೆಲಸ ನಾನು ಮಾಡ. ನಾನು ಮಂಡಿ ಊರ್ಕೊಂಡು ಅವಳ ಕೈ ಹಿಡ್ಕೊಂಡು ತಬ್ಕೊಂಡು ಹತ್ಬಿಟ್ಟೆ. ಎಲ್ಲರೂ ಇವತ್ತಿನ ಸ್ಟಾರ್ನ ನೋಡಿ ಹೆಸರು ತಗೊಳ್ಳೋದು ಬೇಡ, ನಾನು ಈ ಸ್ಟಾರ್ ಆಗಬೇಕು, ನಾನು ಆ ಸ್ಟಾರ್ ಆಗಬೇಕು ಅಂತ ಹೇಳ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ನಾವೆಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನೋದು ಜನರ ರಿಯಾಕ್ಷನಲ್ಲಿ ಗೊತ್ತಾಗುತ್ತೆ. ಸೊ ಅದೇ ಒಂದು ದೃಷ್ಟಿಕೋನದಲ್ಲಿ, ಅದೇ ಒಂದು ಮನಸ್ಥಿತಿಯಲ್ಲಿ ನಾವು ಮಾಡಿರೋ ಸಿನಿಮಾ ರಿಪನ್ ಸ್ಟುಡಿಯೋ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಾಕಂದ್ರೆ ಸಾಕಷ್ಟು ಜನ ಇವಾಗ ಅವ್ರಿಗೆ ಹೆಂಗಪ್ಪ ಕೇಳೋದು, ಛೇ ಹೆಂಗಪ್ಪ ಕೇಳೋದು, ಅದು ಆ್ಯಕ್ಚುಲಿ ಕೇಳ್ಬಿಡ್ಬೇಕು.
ಹ್ಮ್ ಹ್ಮ್ ಹೌದು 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 ಎಸ್
ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಒಪಿನಿಯನ್ ಇರುತ್ತೆ ಸರ್.
ಹೌದು.
ಓ ಇದು ಇವಾಗ ಹೀಗೆ ಇದೆ ಅಥವಾ ಇವಾಗ ಬೇರೆ ಇದು ಯಾವುದೋ ಒಂದು ರೀತಿ ಇದೆ ಅಂತ ಅನ್ಕೊಂಡಿರ್ತಾರೆ. ಬಟ್ ನನಗೆ ಆ ಥರ ಇಲ್ಲ.
ಹ್ಮ್ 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 ಹೌದು ಹೌದು.
ಅದು ಏನಿದೆ ಅಂತ ನಾನು ಹೇಳಬೇಕಲ್ಲ. ಆವಾಗ ಅವ್ರ ಮನಸ್ಸಲ್ಲಿ ಏನು ಸಂಶಯ ಇದೆ ಅಥವಾ ಅವ್ರ ಮನಸ್ಸಲ್ಲಿ ಏನು ಒಪಿನಿಯನ್ ಫಾರ್ಮ್ ಆಗಿದೆ, ಅದು ಹೌದು ಅಂದರೆ ಹೌದು, ಇಲ್ಲ ಅದು ಹಾಗಲ್ಲ, ಇದು ಬೇರೆ ಥರ ಇದೆ,
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ
ತುಂಬ ಏನು ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಿ ಇದ್ದೀನಿ
ಎಸ್ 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 ಹ್ಮ್ ಹ್ಮ್ ಸದಾ ನಿಮ್ಮ ಜೊತೆಗಿರ್ತಾರೆ.
ಖಂಡಿತ ಸರ್, ಖಂಡಿತ.
ಹ್ಮ್ ಹ್ಮ್ ಹ್ಮ್
ನಮ್ಗೆ I we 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 feel we keep feeling the energy.
Yes yes
ಅದು ನಾವೇನೋ ಯಾರಿಗಾರ ಹೊರಗಡೆ ಹೇಳಿದ್ರೆ ಅದೊಂಥರ ಏನು ಹೇಳ್ತಾರೆ, it becomes very fictitious.
ಹ್ಮ್ S.
ಆದರೆ ಅದು ನನಗೆ ಗೊತ್ತು, ನನಗೆ ಆ ಅನುಭವ ನನಗೆ ಗೊತ್ತು. ಬಟ್ ನಾನು ಯಾವುದೇ ಕಾರಣಕ್ಕೂ ಇದರ ಅನುಭವ ಪಡೆದವ್ರಿಗೆ ಗೊತ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ನಾನು ಯಾರಿಗೂ ವಿಶ್ ಮಾಡೋದಿಲ್ಲ, ಆ ಥರ ಅನುಭವ ಯಾರಿಗೂ ಆಗೋದು ಬೇಡ.
ಹ್ಮ್ ಹೌದು. ಹ್ಮ್ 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 ಹ್ಮ್
ನಮ್ಗದಾಗಿದೆ, ನಾವು ಅದ್ರ ಜೊತೆ ಹೆಜ್ಜೆ ಹಾಕೊಂಡು ಹೋಗ್ತಾ ಇದ್ದೀವಿ.
ಮೇಡಮ್ ಹೆಂಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ರ ಸರ್? ಹ್ಮ್ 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 ಹ್ಮ್
ಓ ತುಂಬಾ ಆರೋಗ್ಯವಾಗಿದ್ರು,
ಓಕೆ, ಅದೇ ನಿಮ್ಮ ಮಾತುಗಳು ನಂಗೆ ಗೊತ್ತಾಯ್ತು, ಏನೋ ಒಂದು ಹೆಚ್ಚು ಕಮ್ಮಿ ಆಗಿದೆ ಅಂತ ಧೈರ್ಯ ಇತ್ತಿತ್ತು ಅವ್ರಿಗೆ. ಎಲ್ಲಕ್ಕಿಂತ ಮೇಯ್ನು ನಮಗೆ ಬೇಕಾಗಿರೋದು ಧೈರ್ಯ.
Confidence confidence.
S S ಹ್ಮ್
ನಾನು ಬಿಗ್ ಬಾಸ್ ಹೋಗೋಕೆ ಮುಂಚೆ ನಾನು ಅಲ್ಲಾಡೋಗ್ಬಿಟ್ಟಿದ್ದೆ, ಹೆಂಗೆ ಮುಂದಕ್ಕೆ ಹೆಂಗೆ ನಮಗೆ ಏನು ಮಾಡೋದು ಇವಾಗ.
ಹಾಂ
ನಾನು ಹೇಳಿದ್ನಲ್ಲ, ಒಂದ್ಸಲ ಯಾವುದೋ ಒಂದು ಕಾರಣಕ್ಕೆ ನನ್ನ ಯಾವುದೋ ಒಂದು ಕೋಪನ ನನ್ನ ಮಗನ ಮೇಲೆ ಹಾಕಿ ಅವನಿಗೆ ಬೈದ್ಬಿಟ್ಟಿದ್ದೆ.
ಹಾಂ ಹಾಂ
ಬೈದ್ ಬಂದು ಹೊಡೆದ್ಬಿಟ್ಟಿದ್ದೆ ನಾನು.
ಓ
ಹೊಡೆದ್ಬಿಟ್ಟು ಬೇಜಾರಾಗಿ ಬಾತ್ರೂಮ್ ಒಳಗೆ ಹೊಟ್ಟೋದೆ.
ಹಾಂ ಓಕೆ
ನನ್ಗೆ ತಡಿಯೋಕ್ಕಾಗಲಿಲ್ಲ, ಅಯ್ಯಯ್ಯೋ ಅಂತ. ಅಯ್ಯೋ ಬಂದು ಸೀದಾ ಬಾತ್ರೂಮ್ ಒಳಗೆ ಬಂದು ಏನಾಯಿತು ಅಂತ.
ಓಕೆ
ನಾನು ನನಗೆ ಗೊತ್ತಾಗ್ತಿಲ್ಲ ನನಗೇನು ಅಂತ, ನೀವು ಯಾಕಿಷ್ಟು ಗಾಬರಿ ಆಗಿದ್ದೀರಿ, ನಾನು ಇದೀನಲ್ವಾ, ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ.
ಹ್ಮ್ ಹ್ಮ್
ಎಲ್ರಿಗೂ ನೀವು ತುಂಬ ಪೇಷಂಟು, ನೀವು ತುಂಬ ತಾಳ್ಮೆಯಿಂದ ಇರ್ತೀರಾ ಅಂತ ಹೇಳ್ತಾರೆ, ನೀವು ನೋಡಿದ್ರೆ ಈ ಥರ ಶೌರ್ಯನ ಮೇಲೆ ಈ ಥರ ಮಾಡ್ಬಿಟ್ರೆ ಹೆಂಗೆ ಅಂದಾಗ ನಾನು ಮಂಡಿ ಊರ್ಕೊಂಡು ಅವಳ ಕೈ ಹಿಡ್ಕೊಂಡು ತಬ್ಕೊಂಡು ಹತ್ಬಿಟ್ಟೆ.
ಹಾಂ ಹಾಂ
ನನಗೆ ಗೊತ್ತಾಗ್ತಿಲ್ಲ ಚಿನ್ನ, ನಾನೇನು ಮಾಡ್ಬೇಕು ಇವಾಗ.
ಓಕೆ.
ಆವಾಗ ಹೇಳೋದು, ತಲೆ ಕೆಡ್ಸ್ಕೋಬೇಡಿ, ಆಗುತ್ತೆ, ಅವಾಗ ಬಿಗ್ ಬಾಸ್ ಕರೆ ಬಂತು.
ಹ್ಮ್ ಹ್ಮ್.
ನಾನು ಹಿಂಗೆ ಚೆನ್ನಾಗಿ ಹೆಂಗೆ ಹೋಗ್ಲಿ ಅಂತ ನಾನು ಅಂದರೆ, ಹಾಂ ಹೋಗಿ ಬನ್ನಿ, ಏನು ಮಾಡ್ತಿದ್ರ ಇವಾಗ ಅಂದೆ.
ಓಕೆ. <laughs>
ಏನಿಲ್ಲ ಅಂದೆ. ಮತ್ತೆ ಹೋಗಿ ಅಂದು. ಅಲ್ಲ ನಿನ್ನ ಬಿಟ್ಟು ನೂರು ದಿನ ಹೋಗ್ಬೇಕಲ್ಲ ಅಂತ. ಅಲ್ಲೂ ಅವಳು ನೂರು ದಿನ ಹೋಗ್ತೀರಾ ಅಂತ ಏನ್ರಿ ಗ್ಯಾರಂಟಿ ನಿಮಗೆ ಅಂದ್ರು.
ಓಕೆ.
ಒಂದು ಆರು ವಾರ ಹೋಗ್ತೀರಾ ನನಗೆ ಗೊತ್ತು, ಹೋಗಿ ಬನ್ನಿ ಅಂದೆ.
ಹಾಂ.
ಯಾಕಷ್ಟು ಕಾನ್ಫಿಡೆನ್ಸ್ ಅಂದ್ಲು. ಓ ಕರೆಕ್ಟ್ ಅಲ್ವಾ.
ಓಕೆ.
So she was my best critic.
<laughs>
So ಹಲವಾರು ಬಾರಿ ಜೀವನವನ್ನು ನನಗೆ ಅರಿವು ಮಾಡಿಸಿದಂಥ ವ್ಯಕ್ತಿ ಕೂಡ ಆಕೆ.
Okay. ಹಾಂ. Okay okay. ಈಗ ನಿಮ್ಮ ಮಗ ಅವ್ರನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ನಮಗೆ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಕಷ್ಟ ಕಟ್ಟು ಮಸ್ತಾದ ದೇಹ. ಮೊನ್ನೆ ಯಾವುದೋ ಒಂದು ರೀಲ್ಸ್ ಅಲ್ಲಿ ನೋಡ್ತಾ ಇದ್ದೆ, ಅವ್ರದ್ದೊಂದು ಫೋಟೋ ಎಲ್ಲರೂ ವೈರಲ್ ಮಾಡಿದ್ರು ಇತ್ತೀಚೆಗೆ, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅದು ಹರಿದಾಡ್ತಾ ಇತ್ತು.
<laughs>
ಸೊ ಮುಂದಿನ ಹೀರೋ ರೆಡಿ ಆಗ್ತಾ ಇದ್ದಾನೆ ಈ ಥರ ಎಲ್ಲ ಬರ್ತಾ ಇತ್ತು. ಆದ್ರೆ ನೀವು ಯಾವಾಗಲೂ ಹೇಳೋದನ್ನು ಕೇಳಿದೆ, ಅವನಿಗೆ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆ, ವೆಸ್ಟರ್ನ್ ಮ್ಯೂಸಿಕಲ್ಲಿ ಇಂಟ್ರೆಸ್ಟ್ ಇದೆ, ಈ ಥರ ಎಡಿಟಿಂಗಲ್ಲಿ ಏನೋ ಇಂಟ್ರೆಸ್ಟ್ ಇದೆ ಅಂತ.
ಇಲ್ಲ, ಎಡಿಟಿಂಗಲ್ಲಿ
ಏನು ಮುಂದೆ ಏನಾದರೂ ಹೀರೋ ಆಗುವಂಥ
ಗೊತ್ತಿಲ್ಲ ಸರ್, ಸತ್ಯವಾಗ್ಲೂ ಗೊತ್ತಿಲ್ಲ. ಆದರೆ ಅವನು ತನ್ನದೇ ಆದ ಖಂಡಿತ ಅಲ್ಲ, ಖಂಡಿತ ಅದು ಅವನ ಆಸೆಯಿಂದ ಪ್ರಿಪೇರ್ ಆಗ್ತಿರೋನು.
ಪ್ರಿಪ್ರೇಷನ್ ಆಗ್ತಿರೋದು ಅದಕ್ಕಂತೂ ಅಲ್ಲ. ಹಾಂ ಹಾಂ.
ಅವ್ನ ಅವನ ಫಿಟ್ನೆಸ್ ಬಗ್ಗೆ ಅವನಿಗೆ ಭಾಳ ಆಸೆ ಇದೆ.
ಓಕೆ ಓಕೆ.
ಅವನಿಗೆ ಅವ್ರ ಚಿಕ್ಕಪ್ಪ ಭಾಳ ದೊಡ್ಡ ಇನ್ಸ್ಪಿರೇಷನ್. ಅವ್ರ ಚಿಕ್ಕಪ್ಪನ ನೋಡಿದ್ರೆ ಅವನಿಗೆ ಏನೋ ಸಂಭ್ರಮ.
ಹ್ಞೂ ಹ್ಞೂ
ಅವನಿಗೆ ಅವ್ನ ಸ್ಕ್ರೀನ್ ಮೇಲೆ ಬಂದರೆ ಅವನಿಗೊಂಥರ ಖುಷಿ.
ಹ್ಞೂ ಹ್ಞೂ. ಓ
ಯಶ್ ಸ್ಕ್ರೀನ್ ಮೇಲೆ ಬಂದರೆ ಅವ್ನ ಅವನ ಸೆಲೆಬ್ರೇಷನ್ ಬೇರೆ.
ಓಕೆ.
ಅಪ್ಪು ಅವ್ರ ಸ್ಕ್ರೀನ್ ಮೇಲೆ ಬಂದರೆ ಬಹಳ ಆಸೆ.
ಹಾಂ.
ಪ್ರಭಾಸ್ ಅಂದರೆ ದೇವರು.
ಓ ಹೋ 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 ಹಾಂ ಹಾಂ.
ಹಾಂ, ಈ ಈ ಥರ ಇದೆ. ಸೊ ಇನ್ಸ್ಪೈರ್ ಆಗ್ತಿದ್ದಾನೆ. ಆಮೇಲೆ ಬಾಸ್ಕೆಟ್ಬಾಲ್ ಆಡ್ತಾನೆ, ಆಮೇಲೆ ಈ ಡಿಜಿಟಲ್ ಎಡಿಟಿಂಗ್ ಎಲ್ಲ ಮಾಡ್ತಾ ಇರ್ತಾನೆ.
ಓಕೆ. ಹಾಂ. ಹ್ಞೂ ಹ್ಞೂ.
ಅವ್ನು ಭಾಳ ಇಂಟ್ರೆಸ್ಟ್ ಇದೆ ಅವನಿಗೆ ಅದರಲ್ಲಿ.
Okay okay.
ಏನು ಬೇಕೋ ಮಾಡಲಿ, ಇಂಥದೇ ಮಾಡು ಅಂತ ನಾನು ಹೇಳಕ್ ಹೋಗಲ್ಲ.
ಹಾಂ ಹಾಂ. ಎಸ್ ಎಸ್ ಎಸ್.
ಮಕ್ಳಿಗೆ ಅದು ವರ್ಕ್ ಆಗಲ್ಲ ಇವಾಗ.
ಈ ಈ ಈ ರಿಪ್ಪನ್ ಸ್ವಾಮಿ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಏನಾದರೂ ಬಂದಿದ್ರಾ? ಯಾಕಂದ್ರೆ ಆಗ ತಾನೇ.
ಒಮ್ಮೆ ಬಂದಿದ್ದ ಒಮ್ಮೆ ಬಂದಿದ್ದ ನಾವು ಬ ಇದು ಬಸರಿ ಕಟ್ಟೆಲ್ಲ ಎಲ್ಲೋ ಶೂಟಿಂಗ್ ಮಾಡ್ಬೇಕಾರೆ ಒಂದ್ಸಲ ನಾನು ಹೇಳಿ ಕರೆಸಿದ್ದೆ, ಕರ್ಕೊಂಬನ್ನಿ ಅಂತ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ
ಬಂದು ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ಟಿದ್ದ, ಇದೇನು ಹಿಂಗಾಗ್ಬಿಟ್ಟಿದ್ಯಾ ಅಂತ.
ಹಾಂ.
ಯಾಕಂದ್ರೆ ಒಂದು ಆರರಿಂದ ಏಳು ಶೇಡು ಕಪ್ಪಾಗಿದ್ದೀನಿ ಆ ಸಿನಿಮಾದಲ್ಲಿ ಮೇಕಪ್.
<laughs>
ಓ ಹಿಂಗೆ ಇರ್ತೀಯಾ?
ಓಕೆ ಓಕೆ. ಹ್ಞೂ.
ಅವನಿಗೆ ಖುಷಿ ನಾನು ಈ ಥರ ಮಾಡಿದಾಗ.
ಹಾಂ.
ಯಾಕಂದ್ರೆ ಸ್ವಲ್ಪ ಆ್ಯಕ್ಷನ್ ಮಾಡಿದಾಗ, ಆಮೇಲೆ ಒಂದು ಸ್ವಲ್ಪ ರಗಡಾಗಿರ್ಬೇಕು ಅಂದ್ರೆ ಅವನಿಗೆ ಇಷ್ಟ.
ಓಕೆ. ಹಾಂ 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 ಹಾಂ
ಪೊಲೀಸ್ ಪಾತ್ರ ಮಾಡಿದ ಅವನು ಸೀತಾರಾಮ್ ಭಾಳ ಇಷ್ಟಪಟ್ಟಿದ್ದ, ಕೇಸ್ ಆಫ್ ಕೊಂಡಾಣ ಭಾಳ ಇಷ್ಟಪಟ್ಟಿದ್ದ.
ಹಾಂ ಹಾಂ ಹಾಂ
ಈ ರಿಪ್ಪನ್ ಸ್ವಾಮಿ ಬಗ್ಗೆ ಅವನಿಗೆ ಭಾಳ ಆಸೆ ಇದೆ.
ಹಾಂ ಹಾಂ. ಎಸ್. ಈ ಈ ಈ ಥರ ಒಂದು ಸಿನಿಮಾಗಳು ನಿಮ್ಮದು ನೀವೆಲ್ಲ ಕಂಪ್ಲೀಟಾಗಿ ಬಂದಾಗ ಥಿಯೇಟ್ರಿಗೆ ಹೋಗಿ ನೋಡೋದೆಲ್ಲ ಇರುತ್ತೆ. ಈ ಫ್ಯಾಮಿಲಿ ಜೊತೆ ಹೋದಾಗ ಈಗ ಮೇಡಮ್ ಆಗಿರ್ಬೋದು, ಮಗ ಆಗಿರ್ಬೋದು, ಏನಾದರೂ ಟಿಪ್ಸ್ಗಳಂತ ನಿಮಗೆ ಕೊಡೋದು ಇತ್ತ ಹಿಂದೆಯಿಂದ, ಹಿಂಗೆ ಮಾಡಿದರೆ ಚೆನ್ನಾಗಿರುತ್ತೆ, ಆ ಥರ ಏನೋ ಸಲಹೆಗಳನ್ನು ಕೊಡ್ತಿದ್ರಾ ಹೇಗೆ?
ಅಂದರೆ Spandana ಹೇಗೆ ಅಂದರೆ ಪಕ್ಕಾ ನಮ್ಮ ಕರ್ನಾಟಕದ ಆಡಿಯನ್ಸು, ನಮ್ಮ ಮಾಸ್ ಆಡಿಯನ್ಸು.
ಓಕೆ. ಹಾಂ
ಇಷ್ಟ ಆಯ್ತಾ ಇಷ್ಟ ಆಯಿತು, ಇಷ್ಟ ಆಗಿಲ್ಲ ಚೆನ್ನಾಗಿಲ್ಲ.
ಹಾಂ. ಹಾಗೆ ಡೈರೆಕ್ಟು.
ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಅಷ್ಟೇ ಅಷ್ಟೇ. ಪಾಪ ಯಾವಾಗಲೂ ಹೇಳೋಳು, ಎಲ್ಲ ನೀವು ಎಲ್ಲ ಸಿನಿಮಾದಲ್ಲೂ ಕರೆಕ್ಟಾಗಿ ಮಾಡ್ತೀರಲ್ಲ, ಅಂದ್ರೆ ಸ್ವಲ್ಪ ವೆಯ್ಟ್ ಮಾಡೋಣ ಇರಿ ಪರವಾಗಿಲ್ಲ, ಒಂದು ಒಳ್ಳೆ ಸಿನಿಮಾ ನಿಮ್ಗೆ ಒಳ್ಳೆ ಡೈರೆಕ್ಟರ್ ಬರ್ಬೇಕು ನಿಮಗೆ.
ಹಾಂ ಹಾಂ ಹಾಂ.
ಆಮೇಲೆ ಬೇರೆ ಯಾವ್ದಾದ್ರು ಸಿನಿಮಾದಲ್ಲಿ ಒಂದಷ್ಟು ಸ್ವಲ್ಪ ಏರುಪೇರು ಆಗಿದ್ರೆ ಅದೊಂದು ಚೂರು ಬೇಕಾಗಿರ್ಲಿಲ್ವಾ ಅಂತ, ಅದು ಸ್ವಲ್ಪ ಬೇರೆ ಥರ ಮಾಡ್ಬೇಕು ಇನ್ಮೇಲೆ, ಸ್ವಲ್ಪ ಏನಾದ್ರು ಬೇರೆ ಟ್ರೈ ಮಾಡಿ.
ಓಕೆ
ನನ್ನ ಎಸ್ಪೆಷಲಿ ನನ್ನ ಕಾಸ್ಟ್ಯೂಮ್ ಬಗ್ಗೆ ಮಾತ್ರ ಅವಳಿಗೆ ಭಾಳ ಕೋಪ. ನಾನು ನೋಡಿದಿಲ್ಲ, ಇದೇ ಥರ ಲೂಸ್ ಪ್ಯಾಂಟ್ ಹಾಕೊಂಡು ಓಡಾಡೋದು ನಾನು, ಈ ಬೂಟ್ ಕಟ್ಟು ಆಮೇಲೆ ಪೈಜಾಮ ಥರ.
ಓಕೆ <laughs> ಓಕೆ. ಹಾಂ.
ಅವಳು ನೀವು ನ್ಯಾರೋ ಫಿಟ್ ಹಾಕಿ ನ್ಯಾರೋ ಫಿಟ್ ಹಾಕಿ ಅಂತ, ನಾನು ಹಾಕಲ್ಲ ಅಂತ.
ಓಕೆ. ಹಾಂ
ಕದ್ದ ಚಿತ್ರ ಶೂಟಿಂಗ್ ಮಾಡ್ಬೇಕಾದ್ರೆ ಆ ಡೈರೆಕ್ಟ್ರು ನಮ್ಮ ಇಡೀ ಟೀಮ್ ಎಲ್ಲ ಬಂದಿತ್ತು.
ಓಕೆ ಓಕೆ
ಬಂದಾಗ ಮನೆಗೆ, ಮೇಡಮ್ ಸರ್ಗೆ ಸ್ವಲ್ಪ ನ್ಯಾರೋ ಫಿಟ್ ಹಾಕೊಳಕ್ ಕೇಳಿ ಮೇಡಮ್ ಅಂತ ಏ ಅವಾಗೆಲ್ಲ ಒಂದಾಗ್ಬಿಟ್ರು.
ಓಕೆ
ಬೈದು ನನ್ನ ಕಾರ್ನರ್ ಮಾಡಿ ಕುಕ್ಕರ್ ಬಡಿಸಿ ನನ್ನ ಆ ಪ್ಯಾಂಟ್ ಹಾಕ್ಸಿ ಶೂಟಿಂಗ್ ಎಲ್ಲ ಮಾಡಿಸಿದ್ರು.
ಹಾಂ ಹಾಂ
ನೀವು ನೋಡಿದ್ರೆ ಚೆನ್ನಾಗೇ ಕಾಣ್ತಿದ್ದೀರ ತಾನೇ ಅಂತ.
ಹಾಂ
ನನಗೆ ಅದ್ರ ಏನೋ ಗೊತ್ತಿಲ್ಲ.
<laughs>
ಬಟ್ ಆ ವಿಚಾರದಲ್ಲಿ ಪಾಪ ಅವಳು ಅಯ್ಯೋ ನಿಮಗೆ ಹೇಳಕ್ಕಾಗಲ್ಲ ಬಿಡಿ ಅಂತ ಬಿಟ್ಬಿಟ್ಟಿದ್ಲು. ಅದೊಂದು ಮಾತ್ರ ಹೇಳೋಲ್ಲ ಅಷ್ಟೇ.
Okay okay yes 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 sir, ಈಗ ಈಗ ಬರ್ತಾ ಇರುವಂಥ ರಿಪ್ಪನ್ ಸ್ವಾಮಿ ಸಿನಿಮಾ ಬಹುಶಃ ನನಗೆ ಒಂದರ ಮಟ್ಟಿಗೆ ನಿರೀಕ್ಷೆ ಇದೆ. ಯಾಕಂದರೆ ನೀವು ಹೇಳಿದ ಹಾಗೆ ಶೇಡ್ಗಳೆಲ್ಲ ತುಂಬ ಚೇಂಜಸ್ ಇದೆ ಅಂತ ಹೇಳಿದ್ರಿ. ಸೊ ಈಗ ನಮ್ಮ ಜನತೆಗೂ ಕೂಡ ಏನಾದರೂ ಹೊಸ ಬದಲಾವಣೆ ಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಈಗೆಲ್ಲ ಹೊಸಬ್ರು ಕೆಲವೊಂದು ಸಿನಿಮಾಗಳು, ಈಗ ಸು ಫ್ರಮ್ ಸೋ ತುಂಬ ಹಿಟ್ಟಾಗಿ ರನ್ ಆಗಿ ಓಡ್ತಾ ಇದೆ.
ಹೌದು ಹೌದು ಹೌದು
ಅಲ್ಲಿ ಏನೋ ಒಂದು ಯಾರೂ ಕೂಡ ತುಂಬ ಫ್ಯಾಮಿಲಿಯರ್ ಆರ್ಟಿಸ್ಟ್ ಯಾರೂ ಇರಲಿಲ್ಲ.
ಹೌದು,
ಎಲ್ಲ ಒಂದು ಕಡೆ ನಿರ್ದೇಶಕರ ಕೈಚಳಕ ತುಂಬ ಚೆನ್ನಾಗಿತ್ತು ಅಂತ ನನಗನ್ನಿಸ್ತು.
ಖಂಡಿತ ಖಂಡಿತ
ಆಮೇಲೆ ಸ್ಕ್ರೀನ್ ಪ್ಲೇ ಕೂಡ ತುಂಬ ಕರೆಕ್ಟಾಗಿತ್ತು, ಎಷ್ಟು ಬೇಕು ಅಷ್ಟೇ ಇತ್ತು, ಎಲ್ಲೂ ಲ್ಯಾಗ್ ಮಾಡುವಂಥ ಪ್ರಯತ್ನ ಆಗಲಿಲ್ಲ. ಸೊ ನಿಮ್ಮ ಈ ಸಿನಿಮಾದಿಂದನೂ ನಾವು ಅದನ್ನೆಲ್ಲ ನಿರೀಕ್ಷೆ ಮಾಡಬಹುದಾ?
ಖಂಡಿತ ಮಾಡ್ಬೋದು ಸರ್.
ಓಕೆ
ಯಾಕಂದ್ರೆ ಈ ಸಿನಿಮಾನು ಅದೇ ಒಂದು ದೃಷ್ಟಿಕೋನದಲ್ಲಿ ಮಾಡಿರುವಂಥ ಸಿನಿಮಾ ನಾವು.
ಓಕೆ ಓಕೆ ಹಾಂ
ಯಾಕಂದರೆ ಇವಾಗ ಸು ಫ್ರಮ್ ಸೋ ಆಗಲಿ, ನಮ್ಮ ಚಾರ್ಲಿ ಸಿನಿಮಾ ಆಗಲಿ, ಈ ಈ ಎಲ್ಲ ಸಿನಿಮಾಗಳು ಕೂಡ ಈ ಸ್ಕ್ರೀನ್ ಪ್ಲೇ ಅಂತ ಹೇಳ್ತೀವಲ್ಲ, ಸ್ಕ್ರೀನ್ ಪ್ಲೇ ಅಂದರೆ ಏನು?
ಹ್ಞೂ yes
ಬರವಣಿಗೆ.
yes
screen ಮೇಲೆ ಏನು ಬರಬೇಕು ಅನ್ನೋದನ್ನು ನಾವು ಏನೋ ಪೂರ್ವ ತಯಾರಿ ಮಾಡಿಕೊಂಡು ಅದರ ಚೆನ್ನಾಗಿ ಚೆನ್ನಾಗಿ ಬರೆದಿರಬೇಕು.
correct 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 yes ಹೌದು.
ಚೆನ್ನಾಗಿ ಬರೆದಿದ್ರೆ ಮಾತ್ರ ಅದು ಆ ಥರ ಬರೋಕ್ಕೆ ಸಾಧ್ಯ.
ಎಸ್, ನಿರ್ದೇಶಕನಿಗೆ ಹಾಂ ಕರೆಕ್ಟ್, ಹೌದು.
ಇಲ್ಲ ಅಂದರೆ ಏನೋ ಪವಾಡ ಆಗಿ ಬರಲ್ಲ. ಸು ಫ್ರಮ್ ಸೋ ಸಿನಿಮಾಯಿಂದ ನಾವೇನು ಅರ್ಥ ಮಾಡ್ಕೋಬೇಕು, ಇವಾಗ ಜನರಿಗೆ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಅವ್ರಿಗೆ ಒಂದಷ್ಟರ ಮಟ್ಟಿಗೆ ಮುನಿಸು ಬಂದ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಏನಕ್ಕೆ ಮುನಿಸು ಬಂದಿದೆ? ಟ್ರೈಲರ್ಲಿ ಏನೋ ಒಂದು ಹೇಳ್ತೀವಿ, ಸಿನಿಮಾದಲ್ಲಿ ಇನ್ನೇನೋ ಇರುತ್ತೆ.
ಹೌದು,
ಆಮೇಲೆ ಅದ್ರ ಬಗ್ಗೆ ಮಾತಾಡುವಂಥ ವ್ಯಕ್ತಿಗಳು ಕೂಡ ಅದಕ್ಕೆ ಸಮಂಜಸವಾಗಿ ಮಾತಾಡಬೇಕೇ ಹೊರತು ಸಿನಿಮಾ ಒಂದ್ರ ಬಗ್ಗೆ ಇರುತ್ತೆ, ಅದ್ರ ಬಗ್ಗೆ ಮಾತಾಡೋರು ಬಿಟ್ಟು ಬೇರೆ ಏನೋ ಮಾತಾಡಿರ್ತಾರೆ. ಆಡಿಯನ್ಸ್ಗೆ ತಬ್ಬಿಬ್ಬಾಗ್ಬಿಟ್ಟಿರ್ತಾರೆ.
ಕರೆಕ್ಟ್ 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 ಹೌದು.
ಸೊ ತನ್ನದೇ ಆದ ಕಥೆ ಮಾಡ್ಕೊಂಡು ಒಳಗೆ ಬರ್ತಾರೆ. ಸೊ ಆಡಿಯನ್ಸಿಗೆ ಏನು ಬೇಕು? ನಮ್ಮ ಆಡಿಯನ್ಸ್ಗೆ ಒಂದು ಒಳ್ಳೆ ಸಿನಿಮಾ ಕೊಡಿ, ಒಳ್ಳೆ ಎಮೋಷನ್ ಹೇಳಿ, ನಮಗದು ಕೊಟ್ಟರೆ ಸಾಕು, ಖುಷಿ ಪಡ್ತೀವಿ ಅನ್ನೋ ಥರ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಹೌದು. ಹ್ಞೂ ಕರೆಕ್ಟ್ ಕರೆಕ್ಟ್
ಅಂದರೆ ಪ್ರಾಮಾಣಿಕತೆ, ನಾವೆಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನೋದು ಜನರ ರಿಯಾಕ್ಷನಲ್ಲಿ ಗೊತ್ತಾಗುತ್ತೆ.
ಹೌದು ಹೌದು ಹ್ಞೂ
ಅದರ ಹಲವಾರು ಉದಾಹರಣೆಗಳನ್ನು ಕೂಡ ಇವಾಗ ನೋಡ್ಕೊಂಡ್ ಬಂದಿದ್ದೀವಲ್ಲ.
ನಿಜ ನಿಜ.
ಸೊ ಅದೇ ಒಂದು ದೃಷ್ಟಿಕೋನದಲ್ಲಿ, ಅದೇ ಒಂದು ಮನಸ್ಥಿತಿಯಲ್ಲಿ ನಾವು ಮಾಡಿರೋ ಸಿನಿಮಾ ರಿಪ್ಪನ್ ಸ್ವಾಮಿ.
ಎಸ್, ಒಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈಗ ಟಾಕ್ ಆಗ್ತಾ ಇರುವಂಥದ್ದು, Vijaya Raghavendra ಎರಡನೇ ಮದುವೆ ಆಗ್ತಾರಾ?
<laughs>
ಸೊ ಇದ್ರ ಬಗ್ಗೆ ಒಂದು ಕ್ಲ್ಯಾರಿಟಿ ನಮ್ಮ ಕಾರ್ಯಕ್ರಮದಲ್ಲಿ ಕೊಟ್ಟೇ ಬಿಡೋಣ. ಯಾಕಂದ್ರೆ ನೀವು ಹೇಳಿದ್ರಿ ಏನಾದರೂ ಕೇಳಬೇಕು ಅಂದ್ರೆ ನೇರವಾಗಿ ಕೇಳಬಿಡಿ, ಏನು ಮುನಿಸಿಟ್ಕೋಬೇಡಿ, ಏನು ಮುಜುಗರ ಇಟ್ಕೋಬೇಡಿ ಅಂತ.
ಇಲ್ಲ, ಅದು
ಸೊ
ರೀಸೆಂಟಾಗಿ ಒಂದ್ ಕಡೆ ಕ್ಲಿಯರ್ ಮಾಡಿದ್ದೆ.
ಹಾಂ
ಅದು ಇನಿಷಿಯಲಿ ನನಗೆ ಸ್ವಲ್ಪ ಕಸಿವಿಸಿ ಆಗ್ತಿತ್ತು, ಸ್ವಲ್ಪ ಹಿಂಸೆ ಆಗ್ತಿತ್ತು, ಇನ್ಫ್ಯಾಕ್ಟ್ ಸ್ವಲ್ಪ ಸಿಟ್ಟು ಬರ್ತಾ ಇತ್ತು.
ಓಕೆ
ಯಾಕೆಂದರೆ ಸಿಂಪಲ್ ಆಗಿ ಯೋಚನೆ ಮಾಡೋಣ ಸರ್.
ಹ್ಮ್ ಹ್ಮ್
ಇವಾಗ ನನ್ನ ಮಗ ಇದ್ದಾನೆ, ಅವನಿಗೆ ಹದಿನಾರು ವರ್ಷ, ನಮ್ಮ ಅತ್ತೆ ಮಾವ ಇದ್ದಾರೆ, ನಮ್ಮ ತಂದೆ ತಾಯಿ ಇದ್ದಾರೆ.
ಹೌದು ಹೌದು
ಇದು ಬರೀ ನನ್ನ ವಿಚಾರ ಅಲ್ಲ, ಇಲ್ಲಿ ಎರಡು ಕುಟುಂಬಗಳ ವಿಚಾರ ಅಲ್ವಾ?
ಹ್ಮ್ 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 ಹೌದು ಹ್ಮ್
ಸೊ ಏಕ್ದಮ್ ಯಾವಾಗ ನಾನು ಮರೀಚಿ ಸಿನಿಮಾದ ಆಡಿಯೋ ಲಾಂಚ್ಗೆ ಸೋನು ಗೌಡ ಜೊತೆ ಆ ಸ್ಟೇಜ್ ಮೇಲೆ ಇದ್ದಾಗ ಅದೊಂದು ಮದುವೆ ಅಂತ ಮಾಡಿಬಿಟ್ರು.
ಹಾಂ ಹ್ಮ್ ಹ್ಮ್
ಆಮೇಲೆ ಮತ್ತೆ ಗ್ರೇ ಗೇಮ್ ಸಿನಿಮಾ ಪ್ರಮೋಷನ್ಗೆ ಭಾವನಾ ಜೊತೆ ಭಾವನಾ ರಾವ್ ಜೊತೆ ಇದ್ದೀನಿ, ಭಾವನಾ ರಾವ್ ಜೊತೆ ಒಂದು ಸುದ್ದಿ ಮಾಡಿಬಿಟ್ರು. ಆಮೇಲೆ ಮೇಘನಾ ಸರ್ಜಾ ಅವರು, ಈಗ ನಾನು ಮೇಘನಾ ಭಾಳ ಒಳ್ಳೆ ಸ್ನೇಹಿತರು. ಈ ಥರ ಎಲ್ಲ ಸುದ್ದಿ ಬಂದಾಗ ಫೋನ್ ಮಾಡಿ ನಾವು ಮಾತಾಡ್ಕೊ, ಅಯ್ಯೋ ಏನ್ರಿ ಇದು ಈ ಥರ ಅಂತ ಒಬ್ರಿಗೊಬ್ರು ನಕ್ಕಿದ್ದೇವೆ ನಾವು.
ಓ ಮೈ
ಆದರೆ ಅದು ಹೆಚ್ಚಾದಾಗ ಏನಾಗುತ್ತೆ,
ಹಾಂ ಹಾಂ
ಅಫ್ಕೋರ್ಸ್ ಇವಾಗ ಎಲ್ರಿಗೂ ಗೊತ್ತು, ನೋಡ್ತಿರೋ ಅದನ್ನು ಓದ್ತಿರೋ ಅಂಥ ಆಡಿಯನ್ಸ್ಗೆ, ನೋಡ್ತಿರೋ ಅಂಥ ಆಡಿಯನ್ಸ್ ಎಲ್ರಿಗೂ ಗೊತ್ತು, ವಿಜಯ ರಾಘವೇಂದ್ರನಿಗೂ ವಿಜಯ ರಾಘವೇಂದ್ರನೂ ಗೊತ್ತು, ಅವ್ನ ಬದುಕು ಗೊತ್ತು, ಅವನ ಯೋಚನೆನೂ ಅವ್ನ ಯೋಚನೆ ಮಾಡೋ ರೀತಿನೂ ಗೊತ್ತು.
ಹ್ಮ್ ಹ್ಮ್
ಆದರೆ ಇದು ಸುಮ್ಮನೆ ಹಿಂದಿನಿಂದ ಹಿಂದೆ ಮೇಲಿಂದ ಮೇಲಕ್ಕೆ ಈ ಥರ ಸುದ್ದಿ ಹಾಕಿದಾಗ ಬೇಸರ ಹೋಗಿ ಹೋಗಿ ನಗು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು.
ನನ್ಗನ್ಸೋದು ಸರ್, ಈ ಥರ ಪೋಸ್ಟ್ಗಳನ್ನು ನೋಡಿದಾಗ ಎರಡು ವಿಚಾರ ಅನ್ಸುತ್ತೆ. ಒಂದು, ಓಕೆ ಮಾಡುವವರು ಏನೋ ಮಾಡ್ತಿದ್ದಾರೆ, ವೈರಲ್ ಆಗುತ್ತೆ, ಆ ಥರ ಒಂದು ಸುದ್ದಿ ಇಟ್ಕೊಂಡು ಮಾಡಿರ್ಬೋದು. ಇನ್ನು ಎರಡರಲ್ಲಿ ಮತ್ತೆರಡು ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು, ನಿಮ್ಮನ್ನ ತುಂಬ ಭಾವನಾತ್ಮಕವಾಗಿ ನೋಡಿರುವಂಥ ಕೆಲವೊಂದು ವ್ಯಕ್ತಿಗಳು ಅವ್ರು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅನ್ನೋ ಥರನೂ ಅಂದ್ಕೊಂಡಿರ್ಬೋದು. ಅಥವಾ ಇನ್ನೊಂದು ಇದೆ, ನಾನು ಹೇಳಿದ್ನಲ್ಲ, ಕ್ಲ್ಯಾರಿಟಿ ಇಲ್ಲದೆ ಇರೋ ಥರ ಥಿಂಕ್ ಮಾಡುವಂಥದ್ದು.
ಆ ಕಾಳಜಿಯಿಂದ ಬರುತ್ತಲ್ಲ ಸರ್, ಆ ಕಾಳಜಿ ಎಲ್ಲಿಂದ ಬರುತ್ತೆ ಅಂದರೆ, ಈಗ ಕೆಲವು ಯಾವುದೋ ಒಂದು ಇವೆಂಟ್ಗೆ ಹೋಗಿರ್ತೀನಿ, ಯಾವುದೋ ಒಂದು ಫೋಟೋ ಇರುತ್ತೆ, ಅದರಲ್ಲಿ ಒಂದು ಕಮೆಂಟಲ್ಲಿ ಸರ್ ನೀವು ಯಾಕೆ ಇನ್ನೊಂದು ಮದುವೆ ಆಗಬಾರ್ದು ಅನ್ನೋ ಕಾಳಜಿ ಬೇರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಅದು ಬಿಟ್ಟು ಮೀಡಿಯಾದಲ್ಲಿ Vijaya Raghavendra ಮನೆಗೆ ಸಂತಸದ ಸುದ್ದಿ, ಮತ್ತೊಂದು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟ Vijaya Raghavendra, ಕುಟುಂಬದವರೆಲ್ಲ ಸಂಭ್ರಮ ಅಲ್ವಾ?
ಹೆಂಗ್ ಮಾತಾಡಿ ಗೊತ್ತು ನಂಗೆ, ಇದು ಇದು ನಾನು ಓದಿದ್ದೀನಿ.
ಹೇಗೆ ಹಾ ಅಂದ್ರೆ ಅದು ನನ್ನ ಮಗನ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ,
ಹ್ಞೂ ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹೆಂಗಿರ್ಬೋದು ಸರ್.
ಇದೆಲ್ಲ ಯೋಚನೆ ಮಾಡ್ಬೇಕಂದ್ರೆ thank you for the concern, my whole heartedly ನಾನು ಹೇಳ್ತಿದ್ದೀನಿ, ಪ್ರಾಮಾಣಿಕವಾಗಿ ತುಂಬ ಹೃದಯದಿಂದ ನಾನು ಎಲ್ರಿಗೂ ಕೃತಜ್ಞತೆಗಳನ್ನ ಹೇಳ್ತೀನಿ.
ಹ್ಞೂ ಹ್ಞೂ S S ಎಸ್ ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ನನ್ನ ಜೊತೆ ಇದ್ದಾರೆ. ನಾನು ಪ್ರತಿ ಒಂದು ಫೋಟೋ ಹಾಕಿದಾಗ, ನನ್ನ ಮಗನ ಜೊತೆ ಪ್ರತಿಯೊಂದು ರೀಲ್ಸ್ ಹಾಕಿದಾಗ ಅಷ್ಟು ಪ್ರೀತಿಯನ್ನು ಕೊಟ್ಟಿದ್ದಾರೆ.
ಎಸ್ ಎಸ್ ಹ್ಞೂ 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 ಎಸ್, ಖಂಡಿತ.
ನನಗೆ ಅದೇ ಶಕ್ತಿ. ಆಮೇಲೆ ಅದು ಹಾಗೇ ಇರುತ್ತೆ. ನಿಮ್ಮ ಪ್ರಶ್ನೆಗೆ ಇನ್ನೊಂದು ಕ್ಲ್ಯಾರಿಟಿ, ಇನ್ನೂ ಆ ಥರ ಯೋಚನೆ ನನಗಂತೂ ಬರಲ್ಲ, ಸದ್ಯಕ್ಕಿಲ್ಲ, ಮುಂದಕ್ಕೂ ಬರಲ್ಲ ಅನ್ನೋದು ನನ್ನ ಭಾಳ ದೃಢವಾದ ನಂಬಿಕೆ.
ಹ್ಞೂ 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 ಎಸ್
ಯಾಕಂದರೆ ಆ ರೀತಿ ಹದಿನಾರು ವರ್ಷ ನಾನು ಬಹಳ ಒಳ್ಳೆ ಜೀವನ ನೋಡಿದ್ರು, ಜೊತೆಗೆ ಬಹಳ ಒಳ್ಳೆ ಜೀವನ ನೋಡಿದ್ದೀನಿ, ಇನ್ನು ಮುಂದಕ್ಕೂ ಹಾಗೆ ನೋಡ್ತೀನಿ.
ಹ್ಞೂ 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 ಎಸ್ ಎಸ್
ಇನ್ನೊಂದು ವ್ಯಕ್ತಿನ, ಇನ್ನೊಂದು ಮನಸ್ಸನ್ನ ನನ್ನ ಬದುಕಿಗೆ ಬರ್ಮಾಡ್ಕೊಳ್ಳುವಂಥ ಕೆಲಸ ನಾನು ಮಾಡಲ್ಲ.
ಓಕೆ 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 ನಿಮ್ಮ ಒಂದು ಒಂದು ಕಂಪ್ಲೀಟ್ ಒನ್ ಅವರ್ ವಿಡಿಯೋನ ನಿಮ್ಮದೊಂದು ಚಾನಲ್ ಮಾಡಿ ನೀವು ಟೆಲಿಕಾಸ್ಟ್ ಮಾಡ್ತೀರಾ.
ಹೌದೌದು.
ಸೊ ಮುಂದೆ ಏನಾಯಿತು ಸರ್ ಚಾನಲ್? ಈಗ ಈಗ ಮುಂದೆ ಏನಾದರೂ ನಾವು ನಿರೀಕ್ಷೆ ಮಾಡ್ಬೋದಾ?
ಇಲ್ಲ, ಅದು ಸಾಕಷ್ಟು ಜನ ಪ್ರಶ್ನೆ ಕೇಳ್ತಿದ್ದಾರೆ. ನಾನು ಆ ಚಾನೆಲ್ ಮಾಡಿದ ಮುಖ್ಯ ಉದ್ದೇಶ first of all commercial purpose ಅಲ್ಲ.
ಹಾಂ ಓಕೆ
ನಾನೊಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ದೀನಿ, ನನಗೆ ಇಷ್ಟು ವ್ಯೂವರ್ಸ್ ಬೇಕು, ನನಗೆ ಇದರಿಂದ ಒಂದು ಆದಾಯ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಮಾಡಿದ್ದೇ ಅಲ್ಲ.
ಹಾಂ ಹಾಂ ಮಾಡಿಲ್ಲ. ಹಾಂ ಹಾಂ
ನಾನು ಯೂಟ್ಯೂಬ್ ಚಾನೆಲ್ ಮಾಡಿದ್ದು ನನ್ನ ಹೆಂಡತಿಯಿಂದಲೇ.
ಓಕೆ ಹಾಂ ಹಾಂ
ಕೊರೋನಾ ಟೈಮಲ್ಲಿ, ಕೋವಿಡ್ ಇದೆಲ್ಲ ಲಾಕ್ಡೌನ್ ಟೈಮಲ್ಲಿ ನಾನು ಸುಮ್ಮನೆ ಕೂತಿದ್ದಾಗ ಅವಳು ಹೇಳಿದ್ರು, ಯಾಕೆ ಏನಾರು ಏನಾರು ಹಾಡು ಆಡ್ಬಿಟ್ಟು ನೀವು ಇನ್ಸ್ಟಾಗ್ರಾಮಿಗೆ ಹಾಕಿ ಅಂತ.
ಹ್ಞೂ ಹ್ಞೂ ಓಕೆ,
ಏ ಯಾಕೆ ಬಿಡು ಚಿನ್ನ, ಸೋಂಬೇರಿ ಆಗಬೇಡಿ, ಏನಾರು ಕೆಲಸ ಮಾಡಿ ಅಂತ ನನ್ನ ಕೈಯಲ್ಲಿ ಹಾಡು ಹಾಂ ಅದನ್ನು ಇನ್ಸ್ಟಾಗ್ರಾಮ್ಗೆ ಹಾಕ್ಸಿದ್ಲು.
ತುಂಬ ಚೆನ್ನಾಗಿ ಹಾಡು ಹೇಳ್ತಿದ್ರಿ ನೀವು. ಓಕೆ,
ಇನ್ಸ್ಟಾಗ್ರಾಮಲ್ಲಿ ಭಾಳ ಜನ ಲೈಕ್ ಮಾಡ್ತಿದ್ದನ್ನ ನೋಡಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ನಾನು ಯಾಕೆ ಚಿನ್ನ, ನನಗೆ ಯಾಕೆ ಯೂಟ್ಯೂಬ್ ಚಾನಲ್ಲು?
ಹ್ಞೂ
ಅಲ್ಲ ನಿಮ್ಗೇನಾರು ತೊಂದರೆನಾ ಅಂದು.
ಹಾಂ
ಇಲ್ಲ. ನಿಮ್ಗೇನಾರು ಲಾಸಾ? ಇಲ್ಲ. ಮತ್ತು ಮಾಡಾಕಿ ಅಂದ್ಲು.
ಎಸ್ ಎಸ್
ಸರಿ, ಆ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ.
ಹಾಂ
ಹಾಡುಗಳದ್ರ ಒಂದು ಅರವತ್ತೈದರಿಂದ ಎಪ್ಪತ್ತು ಹಾಡಿದೆ.
ಹಾಂ
ನನಗೆ ಗೊತ್ತಿರೋ ಎಲ್ಲ ಹಾಡುಗಳನ್ನೂ ಅದರಲ್ಲಿ ಹಾಡಿ ಅದನ್ನು ಲೋಡ್ ಮಾಡ್ತಿದ್ದೆ.
ಎಸ್ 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 ಹಾಂ
ಸರಿ, ಇದೆಲ್ಲ ಆದಮೇಲೆ ನನಗೊಂದು ಯೋಚನೆ, ಯಾಕಂದರೆ ಅವಳು ಹೇಳ್ತಾ ಇದ್ಲು, ನೀವು ಇಂಥದ್ದೇನಾರು ಮಾಡಿ, ನೀವು ಮಾತಾಡಿದಾಗ ನೀವು ಹಾಡಿದಾಗ ಜನ ಕೇಳ್ತಾರೆ, ನೀವು ಚೆನ್ನಾಗಿ ಮಾತಾಡ್ತೀರಂತ ಜನ ಹೇಳ್ತಾರೆ, ನಾನು ಹೇಳ್ತಿಲ್ಲ ಅಂತ ಅವಳು ತಮಾಷೆ ಮಾಡ್ತಾ ಇದ್ಲು.
ಓಕೆ ಓಕೆ ಹ್ಞೂ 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 ಎಸ್ ಎಸ್ ಎಸ್
ಇದೇನಾರು ಮಾಡಿ ಅಂತ. ಸೊ ನನಗೇನು ಅನ್ನಿಸ್ತು, ಇದೇ ನನ್ನ ಆ್ಯನಿವರ್ಸರಿ ಟೈಮ್, ಆಗಸ್ಟ್ ಇಪ್ಪತ್ತಾರು ಹತ್ತಿರದಲ್ಲಿ ನಾನು ಒಂದು ಎಪಿಸೋಡ್ ಮಾಡಿದೆ.
ಹ್ಞೂ ಹ್ಞೂ ಹಾಂ
ಅಂದರೆ ಈ ಥರ ಮಾಡಬೇಕು ಅನ್ನೋ ಆಸೆ ಇದೆ ನನಗೆ.
ಎಸ್ ಎಸ್ ಎಸ್
ಬರೀ ವಿಚಾರಗಳನ್ನು ಮಾತಾಡುವಂಥದ್ದು, ಜೀವನದ ಬಗ್ಗೆ ಮಾತಾಡೋದು, ಇತಿಹಾಸದ ಬಗ್ಗೆ ಮಾತಾಡೋದು, ದೈವ ಶಕ್ತಿ ಬಗ್ಗೆ ಮಾತಾಡೋದು, ನಂಬಿಕೆಗಳ ಬಗ್ಗೆ ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ನಮ್ಮ ನಮ್ಮ ಇತಿಹಾಸಕ್ಕೂ ವಿಜ್ಞಾನಕ್ಕೂ ನಂಬಿಕೆಗಳಿಗೂ ಭಾಳ ಹತ್ತಿರದ ಸಂಬಂಧ ಇದೆ.
ಹ್ಞೂ ಹ್ಞೂ
ಆದರೆ ಸ್ವಲ್ಪ ಒಳಹೊಕ್ಕು ನೋಡಬೇಕು ಅನ್ನೋದೊಂದು ಇವಾಗ ಇವಾಗ ಸ್ವಲ್ಪ ಪ್ರಚಲಿತ, ಅದು ಎಲ್ಲರೂ ಅದನ್ನು ನೋಡ್ತಾ ಇದ್ದಾರೆ.
ಹೌದು, ಕರೆಕ್ಟ್ ಕರೆಕ್ಟ್,
ಜನರಿಗೆ, ಜನರೇಷನ್ಗೆ ಅದೊಂದು ಸಣ್ಣ ಕುತೂಹಲ ಇದೆ.
ಹೌದು,
ಮುಂಚೆ ಆದರೆ ಒಂದು ಅಸಡ್ಡೆ ಇತ್ತು, ಏ ಏನೋ ಹೇಳ್ತಾರೆ ಅಂತ. ಇವಾಗ ಅದ್ರ ಬಗ್ಗೆ ಒಂದು ಕುತೂಹಲ ಇದೆ.
ಕರೆಕ್ಟ್.
ಯಾರು ಅಂಥವ್ರು ಸಿಕ್ಕಿದಾಗ ಮಾತಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ನಾನು ಬ್ಯುಸಿ ಆದೆ, ನನಗೆ ಯಾವಾಗ ಆಗುತ್ತೆ ಅಂಥವ್ರು ಯಾರು ಸಿಗ್ತಾರೆ ಆವಾಗ ಮಾತಾಡಿ ನಾನು ಚಾನೆಲ್ಗೆ ಹಾಕ್ತೀನಿ.
ಮಾಡ್ತೀರಾ. ಸೊ ನನಗೆ ಆ ನೀವು ಆ ವಿಡಿಯೋನ ಬಿಟ್ಟಾಗ ತುಂಬ ಖುಷಿ ಆಗಿತ್ತು. ಆ್ಯಕ್ಚುಲಿ ನಾನು ಪರ್ಸ್ನಲಿ ತುಂಬ ಖುಷಿ ಪಟ್ಟಿದ್ದೆ. ಸರಿಂದ ನಮಗೊಂದು ಏನೋ ಒಂದು ಇನ್ಫಾರ್ಮೇಷನ್ ಸಿಗುತ್ತಲ್ಲ, ಸೊ ನಿಮ್ಮ ಹಳೆಯ ಸಿನಿಮಾಗಳ ಬಗ್ಗೆನೂ ನೀವು ಅಲ್ಲಿ ಮಾತಾಡಬಹುದು ಅನ್ನೋ ನಿರೀಕ್ಷೆನ ಇಟ್ಕೊಂಡಿದ್ದೆ. ಸೊ ದಯವಿಟ್ಟು ನನ್ನ ಒಂದು ಬೆಸ್ಟ್ ಸಜೆಷನ್ನು, ಸಾಧ್ಯವಾದಷ್ಟು ಫ್ರೀ ಇದ್ದಾಗೆಲ್ಲ ನಿಮ್ಮ ಸಿನಿಮಾಗಳ ಬಗ್ಗೆನೇ ಮಾತಾಡಿ. ನಾವೆಲ್ಲ ಅದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ತಾ ಇರ್ತೀವಿ. ಸೊ ಹೇಗಾಯಿತು, ಸೆಟ್ಗಳಲ್ಲಿ ಯಾವ ರೀತಿ ಇತ್ತು ಅಂದರೆ, ನಾನು ಹೇಳೋದು ಮುಂದಿನವ್ರಿಗೆ, ಈಗ ನಮಗೆಲ್ಲ ನಿಮ್ಮ ಒಂದು ಹಿಂದಿನ ದಿನಗಳೆಲ್ಲ ಪಾಠ ಆಗಬಹುದು. ಸೊ ಪಾಠ ಆಗಬೇಕು ಅನ್ಕೊಂತೀನಿ. ಈಗ ನಾವೊಂದು ಯಕ್ಷಗಾನಕ್ಕೆ, ನಮ್ಮ ಊರ ಕಡೆಯಲ್ಲಿ ಯಕ್ಷಗಾನಕ್ಕೆ ನಾವು ಹೋದರೆ ಅಲ್ಲೆಲ್ಲ ಕಲಾವಿದರು ಹೇಳೋರು, ಯಕ್ಷಗಾನ ಹಿಂದೆ ಹೇಗಿತ್ತು ಅಂದರೆ ಸ್ಟೇಜ್ ಮೇಲೆ ಹಿರಿಯ ಕಲಾವಿದರು ಕುಣಿಬೇಕಾದ್ರೆ ಚಿಕ್ಕವರೆಲ್ಲ ಕೂತ್ಕೊಂಡು ನೋಡೋರಂತೆ, ನೋಡಿ ನೋಡಿನೇ ಕಲಿಯೋದು ತುಂಬ ಇತ್ತು.
ಹ್ಞೂ
ಅಲ್ಲಿ ಆ ಹೆಜ್ಜೆ ಹಾಕೋದಿರ್ಬೋದು, ಅಥವಾ ಪದ ಆದಾಗ ಅವರು ಮಾತಾಡುವಂಥ ಅರ್ಥಗಾರಿಕೆ ಇರ್ಬೋದು, ಅಥವಾ ನಾವೇನೋ ಸಜ್ಜನಿಕೆಯಲ್ಲಿ ಬದುಕಬೇಕು ಅನ್ನೋದನ್ನ ಕೆಲವೊಂದು ನೀತಿ ನಿಯಮಾವಳಿಗಳನ್ನು ಅವ್ರು ನೋಡಿ ನೋಡಿಯೇ ನಾವು ಕಲಿತಾ ಇದ್ವಿ. ಬಹುಶಃ ನೀವು ಆ ಹಳೆಯ ಕತೆಗಳನ್ನೆಲ್ಲ ಹೇಳ್ಕೊಂಡಾಗ ಈಗ ಬರುವವರಿಗೆಲ್ಲ ಒಂದು ಇನ್ಸ್ಪೈರ್ ಆಗ್ಬಹುದು ಅನ್ಕಂಡು ನೀವು ಒಂದು ಮಾತು ಹೇಳಿದ್ರಿ, ನಿನಗಾಗಿಲ್ಲೂ ನಾನು ಆಡಿಷನಿಗೆ ಹೋಗಿದ್ದೆ ಅಂತ.
ಹೌದು
ಸುಮಾರು ಜನರಿಗೆ ಅದು ಗೊತ್ತೇ ಇಲ್ಲ. ಸೊ Vijaya Raghavendra ಅವ್ರಿಗೆ ಏನಾಗಬೇಕು, ಅವ್ರು ಏನಕ್ಕೆ ಆಡಿಷನಿಗೆ ಹೋಗಬೇಕು, ಸೊ ಅವರ ಫ್ಯಾಮಿಲಿಲೇ ಎಲ್ಲ ಇತ್ತು ಹಾಗೆಲ್ಲ. ಬಹುಶಃ ನಿಮ್ಮ ಕಷ್ಟಗಳು ಜನರಿಗೆ ಅರಿವಾದಾಗ ಜನ ಒಂದಿಷ್ಟು ದಿನ ಆದರೂ ಪ್ರಯತ್ನ ಪಡಬಹುದು ಅಂತ. ಯಾಕಂದ್ರೆ ಮೂರು ದಿನಕ್ಕೆ ಬಂದಿದೆ ಪ್ರಯತ್ನ ಅನ್ನೋದು, ಈಗ ನೂರು ದಿನ ಇಲ್ಲ, ಮೂರು ದಿನ ಇದೆ ಅಂತ ಯಂಗ್ಸ್ಟರ್ಸಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ?
ಹೌದು. ಹಾಗೆ ಎಲ್ರಿಗೂ ನಾನು ಅದೇ ಹೇಳೋದು ಸರ್.
ಹ್ಞೂ ಹ್ಞೂ
ಒಂದು ತುಂಬ ಪ್ರಾಮಾಣಿಕತೆ ಮುಖ್ಯ.
ಓಕೆ.
ನಾವು ಮಾಡೋ ಕೆಲಸದ ಮೇಲೆ ಎಲ್ಲರೂ ಇವತ್ತಿನ ಸ್ಟಾರ್ನ ನೋಡಿ ಹೆಸರು ತಗೊಳ್ಳೋದು ಬೇಡ. ನಾನು ಈ ಸ್ಟಾರ್ ಆಗಬೇಕು, ನಾನು ಆ ಸ್ಟಾರ್ ಆಗಬೇಕು ಅಂತ ಹೇಳ್ಕೊಳ್ಳೋದಲ್ಲ.
ಹ್ಞೂ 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 ಎಸ್ ಎಸ್ ಎಸ್
ಆ ಸ್ಟಾರು ಆ ಹಂತಕ್ಕೆ ಬರೋಕ್ಕೆ ಮುಂಚೆ ಒಂದೊಂದು ಜೀವನದ ಹಾದಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅವನು ಎಷ್ಟು ಇಟ್ಟಿಗೆ ಎತ್ತಿದ್ದಾನೆ ಯಾರಿಗೆ ಗೊತ್ತು.
Okay okay.
ಅಂದರೆ ನಾವು ಹೇಳೋದು ಎಲ್ಲರೂ ನೀವು ಅಷ್ಟೇ ಕಷ್ಟಪಡಿ ಅಂತ ನಾನು ಹೇಳ್ತಿಲ್ಲ. ಅಂದರೆ ಆ ಆ ಹಂತಕ್ಕೆ ಬರೋದಕ್ಕೆ ಅವನಲ್ಲೊಂದು ಮನಸ್ಥಿತಿ ಇತ್ತು, ಅವನಲ್ಲೊಂದು ನಂಬಿಕೆ ಇತ್ತು, ಅವನಲ್ಲೊಂದು ಛಲ ಇತ್ತು, ಇಂಡಸ್ಟ್ರಿ ಬಗ್ಗೆ ಅವನಿಗೊಂದು ಅಗಾಧವಾದ ಪ್ರೀತಿ ಇತ್ತು, ಒಂದು ಹುಚ್ಚು ಪ್ರೀತಿ.
ಹ್ಞೂ ಹ್ಞೂ ಹೌದು ಹೌದು ಕರೆಕ್ಟ್. ಹ್ಞೂ ಹ್ಞೂ
ಅಂದರೆ ಒಳ್ಳೆ ಸಿನಿಮಾ ಮಾಡಬೇಕು, ನಾನು ಈ ಥರ ಕೆಲಸ ಮಾಡಬೇಕು ಅನ್ನೋದೊಂದು ಒಂದು ಪ್ರೀತಿ. ಅದು ಎಲ್ಲರೂ ಎಲ್ಲರೂ ಹಾಗೆ ಸರ್.
ಕರೆಕ್ಟ್.
ಅದು ನಮ್ಮ ಶಿವಣ್ಣ ಮಾಮನವರು ಅವರು ಹೇಳ್ಕೊಂಡಿದ್ದಾರೆ, ನಾನು ಕೇವಲ ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ಅಂತ ಅವನು ಅವ್ರ ಅವ್ರ ಅವರ ಹೆಸರು ಇಟ್ಕೊಂಡು ಮಾತ್ರ ನಾನು ಅದು ಅದು ಮಾತ್ರ ನಾನು ಇಟ್ಕೊಂಡು ಬರಲಿಲ್ಲ, ಜೊತೆಗೆ ನನ್ನತನ ಒಂದು ಬೇಕು, ಬೆಳೆಸ್ಕೋಬೇಕು ಅನ್ನೋದು ಇಂಟ್ರೆಸ್ಟ್ ಬೇಕು.
ಹ್ಞೂ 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 ಎಸ್ ಎಸ್
ಸೊ ನಮ್ಮ ಜನ್ರೇಷನ್ಗೆ ನಾನು ಅದೇ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಸಿನಿಮಾ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಒಂದು ರೀಲ್ ಮಾಡಿದಾಗ ಎಲ್ಲರೂ ಕೂಡ ಒಂದು ಫೆಮಿಲಿಯರ್ ಫೇಸ್ ಆಗ್ತಾರೆ.
ಹಾಂ
ಆದರೆ ರೀಲ್ ಹೇಗಾಯಿತು, ಒಂದು ಸಿನಿಮಾದ ಯಾವುದೋ ಒಂದು ಡೈಲಾಗ್ ಇತ್ತು, ಸಿನಿಮಾದ ಯಾವುದೋ ಒಂದು ಹಾಡಿದೆ, ಅದರಿಂದ ರೀಲ್ ಮಾಡೋಕೆ ಅವಕಾಶ ಆಗ್ತಿದೆ ಅಲ್ವಾ?
ಹಾಂ ಎಸ್ ಕರೆಕ್ಟ್. ಹೌದು.
ಸೊ ಸೊ ಅಂಥ ಸಿನಿಮಾದವ್ರು ನೀವಾಗಿ, ಅಂಥ ಕಲಾವಿದರು ನೀವಾಗಿ, ಅಂಥ ತಂತ್ರಜ್ಞರು ನೀವಾಗಿ, ಜನ ಇಷ್ಟಪಡುವಂಥ ವ್ಯಕ್ತಿಯಾಗಿ ಫಸ್ಟು.
ಕರೆಕ್ಟ್. ಹ್ಞೂ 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 ಹಾರ್ಡ್ ವರ್ಕ್ ಮಾಡುವಂಥ ಪೇಷನ್ಸನ್ನು ಕೂಡ ಇಟ್ಕೊಂಡು ಬನ್ನಿ ಅಲ್ವಾ?
ಡೆಫಿನೆಟ್ಲಿ ತಾಳ್ಮೆ ಭಾಳ ಬಹಳ ಮುಖ್ಯ ಸರ್.
ಎಸ್. ಹ್ಞೂ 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 ಹೌದು
ಆಮೇಲೆ ಜೀವನ ಕಲಿಸ್ಬಿಡುತ್ತೆ. ಇವಾಗ ನಾನು ಹೇಳಬೇಕು ಅಂತಲ್ಲ, ತಾಳ್ಮೆ ಅನ್ನೋದು ಎಲ್ರಿಗೂ ಎಷ್ಟು ಚೆನ್ನಾಗಿ ಟ್ರೈನಿಂಗ್ ಮಾಡ್ಬಿಡುತ್ತೆ ಅಂದರೆ ಜೀವನ.
ಕರೆಕ್ಟ್.
ಈ ಕಾಲದಲ್ಲಿ, ನಮ್ಮ ಕಾಲದಲ್ಲಿ ಅದಿರಲಿಲ್ಲ, ಇಪ್ಪತ್ತೈದು ವರ್ಷದ ಹಿಂದೆ ಅದಿರಲಿಲ್ಲ ಎಲ್ಲೋ ಒಂದು ಕಡೆ.
ಹೌದು ಕರೆಕ್ಟ್. ಹ್ಞೂ ಹ್ಞೂ ಇರಲಿಲ್ಲ, ನಿಜ ನಿಜ.
ಯಾಕಂದರೆ ಜನ ಎಲ್ಲ ಎಂಟರ್ಟೈನ್ಮೆಂಟ್ಗಿಂತ ಥಿಯೇಟ್ರಿಗೆ ಬರಬೇಕಿತ್ತು, ಇಲ್ಲ ಮ್ಯಾಕ್ಸಿಮಮ್ ಟಿ ವಿ ಇರೋದು.
ಹೌದು ಹೌದು.
ಇವಾಗ your attention span has come down from two and half hours to one minute. Patience and perseverance.
Yes. ಬಹುಶಃ ಇವತ್ತಿನ ಸಂದರ್ಶನದಲ್ಲಿ ಎಲ್ಲದ್ರ ಬಗ್ಗೆನೂ ಒಂದಿಷ್ಟು ವಿಚಾರಧಾರೆಯನ್ನು ನಿಮ್ಮಿಂದ ನಾವು ತಿಳ್ಕೊಂಡ್ವಿ ಅಂತ ನಾನು ಅನ್ಕೊತೀನಿ.